shivamogga ದಲ್ಲಿ ರಾಮ ಮಂದಿರದ ಮಾಡೆಲ್ ನಿರ್ಮಾಣವಾಗಿದೆ. ಜನವರಿ 22ನೇ ತಾರೀಕು ಅದ್ದೂರಿ ಪೂಜೆಗೂ ತಯಾರಿ ಮಾಡಿಕೊಂಡಿದ್ದಾರೆ. ಕೇರಿಯವರೆಲ್ಲ ಸೇರ್ಕೊಂಡು ಈ ರಾಮ ಮಂದಿರದ ಮಾದರಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇಡೀ ದೇಶಕ್ಕೆ ಸಂತೋಷದ ಕ್ಷಣ ಬಂದಿದೆ. ಅದರಿಂದ ಸ್ಫೂರ್ತಿ ಪಡೆದು ಮಾವಿನ ಕೇರಿಯ ಜನರು ನಿರ್ಮಾಣ ಮಾಡಿದ್ದಾರೆ ಈ ರಾಮ ಮಂದಿರವನ್ನ. ಪೂಜೆ ಪುನಸ್ಕಾರಗಳನ್ನ ಹಿಂಗಲಾಂಬಿಕಾ ದೇಗುಲದಲ್ಲಿ ನೆರವೇರಿಸಲು ತಯಾರಿಯನ್ನ ಈ ಜನರು ಮಾಡಿಕೊಂಡಿದ್ದಾರೆ.
ಜೈ ಶ್ರೀರಾಮ್.
ಶ್ರೀ ರಾಮಚಂದ್ರ ಪ್ರಭು ಮಹಾರಾಜ್ ಕಿ
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಇದು ಮಾಡೋದಕ್ಕೆ ಪ್ರೇರಣೆ ಏನೋ ಮನಸ್ಸಲ್ಲೇ ಬಂದಿದ್ದ ಪ್ರೇರಣೆ ಇದು. ಏನೋ ಎಲ್ಲ ಕಡೆ ರಾಮ ಮಂದಿರದ ಬಗ್ಗೆ ತುಂಬ ಅಡ್ವರ್ಟೈಸ್ಮೆಂಟು ಅದು ಇದು ಬರ್ತಿರೋದ್ರಿಂದ ಈ TV ಅವೆಲ್ಲ ನೋಡಿದ್ರೆ ನಮಗೂ ಧರ್ಮದ ಬಗ್ಗೆ ಒಂದು ಧರ್ಮದ ಬಗ್ಗೆ ಒಂದು ಮನವರಿಕೆ ಮತ್ತು ಮಾಡೋದ್ರಿಂದ ನಮಗೂ ಒಂದು ಸಮಾಧಾನಕ್ಕೆ ಮತ್ತು ಈ ನಮ್ಮ ಧರ್ಮ ಉಳಿಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇದನ್ನೆಲ್ಲ ನಾವು ನಮ್ಮ ಮನೆಯಲ್ಲೂ ಬೆಳೆಸಬೇಕು, ನಮ್ಮೆಲ್ಲರಿಗೂ ತಿಳಿಸ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಮಾಡಿದ್ದು. ಇದನ್ನು ಮಾಡೋದಕ್ಕೆ ಸುಮಾರು ಒಂದು 15ರಿಂದ 20 ದಿನ ಆಗಿದೆ. ಇದು ಥರ್ಮಾಕೋಲ್ ಯೂಸ್ ಮಾಡಿ ಮತ್ತು ಫೆವಿಕಾಲ್ ಗಮ್ ಯೂಸ್ ಮಾಡಿರೋದು ಅಷ್ಟು ಬಿಟ್ಟರೆ ಮತ್ತೇನು ಹಾಕಿಲ್ಲ. ಆದರೆ ಇದರಲ್ಲಿ ನಮಗೆ ಮಾಡ್ತಾ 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 ಐಡಿಯಾಗಳು, ಹೊಸ ಹೊಸ ಐಡಿಯಾಗಳು ಸಿಗ್ತಾ ಹೋದಂಗೆ ಅದನ್ನು ಮುಂದುವರ್ಸ್ಕೊಳ್ತಾ ಹೋದ್ವಿ. ಮತ್ತು ಇದನ್ನು ಆ ಗೋಪುರದಲ್ಲಿ ದಶಾವತಾರ ಕೂರಿಸ್ಬೇಕು ಅನ್ನೋದು ನಮ್ಮೊಂದು ಮನಸ್ಸೊಳಗೆ ಬಂತು. ಆದ್ದರಿಂದ ಅಲ್ಲಿ ಮೇಲೆ ಗೋಪುರದ ಮೇಲೆ 8 ಅಷ್ಟ ಮೂರ್ತಿನ ಸ್ಥಾಪನೆ ಮಾಡಿದ್ದೀವಿ. ಅದರಲ್ಲಿ 8 ನಮ್ಮ ದಶಾವತಾರದಲ್ಲಿ 8 ಅವತಾರದನ್ನು ಕೂರಿಸಿದ್ದೀವಿ. ಅದು ವಾಮನ ಆಗಿರ್ಬೋದು, ನರಸಿಂಹ, ಆಮೇಲೆ ಬುದ್ಧ, ಕಲ್ಕಿ, ಹಾಗೆಯೇ ಮತ್ಸ್ಯಾವತಾರ, ಕೂರ್ಮಾವತಾರ, ಆ ಥರ 10 ಅವತಾರಗಳನ್ನು ಅಲ್ಲಿ ಹಾಕಿದ್ದೀವಿ. ಇಲ್ಲಿ ಎರಡನ್ನು ಇದು ಮಾಡಿದ್ದೀವಿ, ಪ್ರತಿಷ್ಠಾ ಇದು ಮಾಡಿದ್ದೀವಿ. ಅದರಲ್ಲಿ ರಾಮ ಮತ್ತು ಬುದ್ಧ, ಆ ಥರ ದಶಾವತಾರನೂ ಈ ಒಂದು ಇದರಲ್ಲಿ ನಾವು ಇಟ್ಟಿದ್ದೀವಿ. ಮತ್ತು ಮಂದಿರದ ಒಳಭಾಗ ಶ್ರೀರಾಮನ ಒಂದು ಮೂರ್ತಿನೂ ಸಹ ಇಟ್ಟಿದ್ದೀವಿ. ಅದು ನಮ್ಮ ಬಹಳ ಪುರಾತನವಾದ 500 ವರ್ಷದ ಕನಸು, ನಮಗಾಗಿರದೇ ಇರ್ಬೋದು, ಅದು 500 ವರ್ಷದ ಕನಸು ಹಿಂದೂಗಳದ್ದು. ಅದು ಈಗ ನಮ್ಮ ಒಂದು ಪೀಳಿಗೆಯಲ್ಲಿ ಆಗ್ತಿರೋ ಅನ್ನೋದು ನಮಗೆ ತುಂಬ ಖುಷಿ. ಆ ಖುಷಿಯಿಂದಲೇ ಇದನ್ನು ನಾವು ಮಾಡಿರೋದು. ಈ ಖುಷಿ ಎಲ್ಲರೂ ನಮ್ಮ ಹಿಂದೂ ಆಗಿ, ಪ್ರತಿಯೊಬ್ಬ ಹಿಂದೂ ಆಗಿ ಇದನ್ನು ಹಂಚ್ಕೊಬೇಕು ಮತ್ತು ಅನುಭವಿಸ್ಬೇಕು. ಮತ್ತು ಒಂದು ನಮ್ಮ ಒಂದು ಜೀವಿತಾವಧಿಯಲ್ಲಿ ಒಂದು ಸರಿನಾದರೂ ಅಯೋಧ್ಯೆಗೆ ಹೋಗಿ ಬರಬೇಕು ಅನ್ನೋದೊಂದು. ಇದೇ ನಾವೊಂದು ಮಾಡೆಲನ್ನು ನಿರ್ಮಿಸಿದ್ದೀವಲ್ಲ, ಇದನ್ನು ಇಲ್ಲೇ ನಮ್ಮ ಕೇರಿಲಿರೋ ದೇವಸ್ಥಾನದ ಎದುರುಗಡೆ ಎಲ್ಲ ನಮ್ಮ ಫ್ರೆಂಡ್ಸು ಮತ್ತು ನಮ್ಮ ಕೇರಿಯವರೆಲ್ಲ ಸೇರ್ಕೊಂಡು ಅದನ್ನೆಲ್ಲ ಆಯೋಜನೆ ಮಾಡಿದ್ದಾರೆ. ಅಲ್ಲಿ ಇದನ್ನು ಇಟ್ಟು ಮತ್ತು ದೇವರ ನಮ್ಮ ರಾಮ ಮೂರ್ತಿನ ಅಲ್ಲಿ ಇಟ್ಟು ಪೂಜೆ ಮಾಡಿ ಎಲ್ಲರಿಗೂ ಅವತ್ತು ಊಟ, ಸಿಹಿ ತಿನ್ನಿಸೋದು ಮತ್ತು ಸಂಜೆ ದೀಪ ಹಚ್ಚೋದು ಕಾರ್ಯಕ್ರಮ ಎಲ್ಲ ನಾವು ಅದನ್ನು ಇಟ್ಕೊಂಡಿದ್ದೀವಿ. ಅದನ್ನೆಲ್ಲ ಮಾಡ್ಕೊಂಡು ನಾವು ಅದನ್ನು ಎಲ್ಲ ನಮ್ಮ ಕೇರಿಯವರು ಇದು ಮಾಡ್ತಾಯಿದ್ದೀವಿ.
ಇದು ಮಾಡಿದ ಮೇಲೆ ತುಂಬ ಮಾಡ್ತಾ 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 ಐಡಿಯಾಗಳು ಬಂತು, ತುಂಬ ಖುಷಿ ಆಯಿತು. ನಮ್ಮ ಮನೆಯವರು ನನ್ನ ಮಗ ಸೇರಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ಬಂದು ಹೇಳ್ತಾ ಇದ್ದಾರೆ ಮತ್ತು ನಮಗೂ ಖುಷಿ ಅನಿಸ್ತಾ ಇದೆ ಎಲ್ಲರಿಗೂ ತೋರ್ಸೋಕ್ಕೆ. ಇದನ್ನು ಸೋಮವಾರ 22ನೇ ತಾರೀಕು ನಾವು ಹಿಂಗೆ ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ ನಮ್ಮ ಕೇರಿಲಿ ಪೂಜೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಹಂಚಿ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾಯಿದ್ದೀವಿ. ಅಯೋಧ್ಯೆಗೆ ಹೋಗಬೇಕು ಅಂತ ಇದ್ದೀವಿ ಒಂದು 6 ತಿಂಗಳೊಳಗಡೆ ಹೋಗಲೇಬೇಕು ಅಂತ ಅದೊಂದು ಕನಸಿದೆ. ಎಲ್ಲರೂ ಫ್ರೆಂಡ್ಸು ಎಲ್ಲ ನಮ್ಮ ಕೇರಿಯವರೆಲ್ಲ ಸೇರಿ ಪೂಜೆ ಎಲ್ಲ ಮಾಡಿ ಎಲ್ಲರಿಗೂ ಪ್ರಸಾದ ಎಲ್ಲ ವಿನಿಯೋಗ ಮಾಡಿ ಎಲ್ಲರೂ ಹಬ್ಬದ ಥರ ಆಚರಣೆ ಮಾಡಬೇಕು ಅಂದ್ಕೊಂಡಿದ್ದೀವಿ. ಹಬ್ಬದ ಥರ ಮಾಡಬೇಕು ಅಂದ್ಕೊಂಡಿದ್ದೀವಿ. ಸಂಜೆ ಎಲ್ಲ ದೀಪ ಎಲ್ಲ ಹಚ್ಚಿ ಭಜನೆ ಎಲ್ಲ ಮಾಡಬೇಕು ಅಂದ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ.